Hi guys, welcome back to my channel Sangeetha Sridhar Vlogs. So ಇವತ್ತು ನಾನು ಯಾವ ತುಂಬಾ ಒಂದು ಸ್ಮಾಲ್ ಮಿನಿ ವ್ಲಾಗ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದೇನು ಅಂತಂದರೆ, ನಾ ನಮ್ಮ ಪಾಪುನ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸಿದ್ದು. ಸೊ ಅದು ಫಸ್ಟ್ ಟೈಮ್ ಮೂರು ವರ್ಷ ಆಗಿರೋದ್ರಿಂದ ಪ್ರೀ ಕೆ ಜಿಗೆ ಅಡ್ಮಿಷನ್ ಮಾಡಿಸೋಣ ಅಂತಂದ್ಬಿಟ್ಟು ಎಷ್ಟೊಂದು ಸ್ಕೂಲ್ಗಳನ್ನ ಹುಡುಕಿದ್ವಿ.
ಇವಳು ನೋಡಿ ಬಂದ ತಕ್ಷಣ ನುಗ್ತಾವಳೆ ಇಲ್ಲಿಂದಾನೆ ಒಳಗಡೆ.
ಯಾಕೆಂದರೆ ನಮ್ಮ ಮನೆಗೆ ಹತ್ರ ಇರಬೇಕು, ಕನ್ವೀನಿಯೆಂಟ್ ಆಗಿರಬೇಕು, ನಮಗೂ ಇಷ್ಟ ಆಗಬೇಕು, ಅವಳು ಅಡ್ಜಸ್ಟ್ ಆಗಬೇಕು. ಸೊ ಈ ಥರ ಎಲ್ಲ ಸರ್ಚ್ ಮಾಡ್ಕೊಂಡು ಹೋಗಿದ್ದಾಗ ಕೊನೆಗೆ ನಮಗೆ ಈ ಒಂದು ಸ್ಕೂಲ್ ನಮಗೆ ಅಂದರೆ ಮಾಂಟೆಸರಿ ಥರ ನಮ್ಗೆ ತುಂಬ ಇಷ್ಟ ಆಯಿತು. ಹೋದ ತಕ್ಷಣವೇ ಅವಳು ಅಲ್ಲಿ ಆಟ ಆಡೋದಕ್ಕೆ ಹೋಗ್ಬಿಟ್ಲು. ಆಮೇಲೆ ನಾವು ಹೋಗಿ ಫೀಸು ಅದ್ರ ಬಗ್ಗೆ ಎಲ್ಲ ಮಾತಾಡ್ಕೊಂಡೆಲ್ಲ ವಿಚಾರಿಸಿದ್ವಿ. ನೋಡಿ ಅಲ್ಲಿ ಆಲ್ರೆಡಿ ಆಟ ಆಡ್ತಾ ಇದ್ದಾಳೆ ಅವಳು. ಸೊ ಈ ಥರ ಒಂದು ಸ್ಕೂಲ್ಗೆ ಹುಡುಕ್ಬೇಕು ಅಂತಂದ್ರೂ ತಂದೆ ತಾಯಿ ಎಷ್ಟು ಇದೇ ವಿಷಯಕ್ಕೆ ಟೆನ್ಷನ್ ಮಾಡ್ಕೊಂಡಿರ್ತಾರೆ ಅಂತ ಅಂದ್ಬಿಟ್ಟು.
ಪಾಪ.
ಸೊ ಮನೆ ಹತ್ರನೇ ಇತ್ತು, ನಮ್ದು ಬೇರೆ ರಿಂಗ್ ರೋಡಿಂದ ಆಚೆ ಇರೋದ್ರಿಂದ ಅದೊಂದು ರೋಡ್ ದಾಟಿದ ತಕ್ಷಣವೇ ಆರಾಮಾಗಿ ಅವಳು ಹೋಗ್ಬೋದು ಸರ್ವಿಸ್ ರೋಡಲ್ಲೇ ಅಂತ ಅಂದ್ಕೊಂಡು ನೋಡಿದ್ವಿ. ಅಲ್ಲೂ ಹೋಗ್ಬಿಟ್ಟು ಅಷ್ಟೇ ಮಕ್ಕಳ ಜೊತೆಗೂ ತುಂಬ ಬೇಗ ಇನ್ವಾಲ್ವ್ ಆದ್ಲು. ಅಲ್ಲಿ ಆಲ್ರೆಡಿ ಬೇರೆ ಮಕ್ಕಳಿದ್ರಲ್ಲ, ಅವ್ರ ಜೊತೆಗೂ ಚೆನ್ನಾಗಿ ಇನ್ವಾಲ್ವ್ಮೆಂಟ್ ಇತ್ತು ಇವಳದು. ಸೊ ಇದು ಫಸ್ಟ್ ಟೈಮ್ ನಾವು ಅವಳನ್ನ ಫ ಸ್ಕೂಲ್ ನೋಡೋಕ್ಕೆ ಅಂತ ಹೋದಾಗ ಸರ್ಚ್ ಮಾಡುವಾಗ ಅವಳು ಇದು ಅವಳನ್ನೂ ಕರ್ಕೊಂಡೋಗಿದ್ವಲ್ಲ, ಸೊ ಆವಾಗ ಈ ಒಂದು ವೀಡಿಯೋ ಕ್ಲಿಪ್ಸ್ ಮಾಡಿದ್ದು. ಸೊ ಫಸ್ಟ್ ಡೇ ಸ್ಕೂಲಿಗೆ ಸೇರಿಸಿದ್ದು ಅದೆಲ್ಲ ಬೇರೆ, ಇದು ಬರೀ ಸರ್ಚ್ ಮಾಡೋಕ್ಕೆ ಹೋಗಿದ್ದಾಗ ಅಷ್ಟೇ ತುಂಬ ಚೆನ್ನಾಗಿ ಅವಳು ಇನ್ವಾಲ್ವ್ಮೆಂಟ್ ಇತ್ತು. ಅಲ್ಲಿ ಮಕ್ಕಳ ಜೊತೆಗೂ ಚೆನ್ನಾಗಿ ಅವಳು ಎಲ್ಲರನ್ನೂ ಮಾತಾಡಿಸ್ಕೊಂಡು ಆಟ ಆಡ್ಕೊಂಡಿದ್ಲು, ಕಲರ್ಸ್ ಎಲ್ಲ ಹೇಳ್ಕೊಂಡು. ಸೊ ಅದೇನೇ ನೋಡಿ, ಒಂದು ತಂದೆ ತಾಯಿ ಒಂದು ಮಗುನ, ಅದರಲ್ಲೂ ಒಂದು ಹೆಣ್ಮಗುನ ಒಂದೊಂದು ಸ್ಟೆಪ್ಪಲ್ಲೂ ಯಾವ ರೀತಿ ಕಾಳಜಿ ತಗೋತೀವಿ ಅಂತ ಅಂದ್ಬಿಟ್ಟು ನಾವು ಸ್ಕೂಲಿಗೆ ಸೇರಿಸುವಾಗ ಅದೆಲ್ಲ ನನಗೆ ನೆನಪು ಬಂತು. ಸೊ ಈ ಒಂದು ವಿಷಯದ ಬಗ್ಗೆನೇ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ಅಲ್ಲೂ ಹೋಗ್ಬಿಟ್ಟು ಫಸ್ಟು ಒಳಗಡೆನೂ ಎಲ್ಲ ನೋಡೋಣ. ಸ್ಕೂಲ್ ಒಳಗಡೆ ನೋಡಿ ಇಲ್ಲಿ ಈ ಥರ ಮಕ್ಕಳನ್ನ ತುಂಬ ಎಲ್ಲನೂ ಮೆಟೀರಿಯಲ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಅಲ್ಲಿ ಯೂಸ್ ಮಾಡಿದಂಥ ಒಂದು ಮಕ್ಳಿಗೆ ಬೇಕಾಗಿರೋಂಥ ವಸ್ತುಗಳೆಲ್ಲನೂ ಕೂಡ ಕ್ವಾಲಿಟಿಯಾಗೇ ಇತ್ತು. ಮತ್ತು ಮಕ್ಕಳೂ ಅಷ್ಟೇ ಅಲ್ಲಿ ಒಂದು ದೊಡ್ಡ ಮನೇನ ತೊಗೊಂಡು ಅಲ್ಲಿ ಅವರು ಒಂದು ಸ್ಕೂಲ್ ಥರ ಅವರು ರಿಫಾರ್ಮ್ ಮಾಡಿದರು.
ಅಲ್ಲಿ ಸ್ಟಾಫ್ಸು ಅಷ್ಟೇ, ನಮಗೂ ತುಂಬ ಇಷ್ಟ ಆಯಿತು. ಅವರ ಒಂದು ಮಾತಾಡೋದು, ಮಕ್ಕಳ ಜೊತೆ ಯಾವ ರೀತಿ ಬೆರೀತಾರೆ ಅದೆಲ್ಲ ನಮಗೆ ನಿಜವಾಗ್ಲೂ ಕೂಡ ತುಂಬ ಇಷ್ಟ ಆಗಿ ನಾವು ಅಲ್ಲಿಗೆ ಸೇರಿಸ್ಬಿಡೋಣ ಅಂತ ನಾನು ನಮ್ಮ ಮನೆಯವರಿಬ್ಬರೂ ಒಂದೇ ಮನ್ಸು ಮಾಡಿದ್ವಿ.
ಹ್ಞೂ ಹಾಂ ಹಾಂ ಅಲ್ಲಿ ಹಿಂದೆ ಯಾವ ಕಲರ್ ಇದೆ? ನಿನ್ನ ಬ್ಯಾಕ್ ಸೈಡ್
ಹಿಂದೆ ಅಮ್ಮ ಹಿಂದೆ ನೋಡು ಅಲ್ಲಿ.
ಅಲ್ಲಿ ಎಲ್ಲಿ ಯಾವ ಕಲರು? ಆರೆಂಜ್.
ಏಯ್ ಚಿನ್ನಿ ಬೇಡ, ಕಿತ್ತಾಕ್ಬಿಡ್ತೀಯ, ಬೇಡಮ್ಮ. ಹ್ಞೂ
ಅವ್ರ ಪಪ್ಪ ಬಂದರೆ ಹೋಗ್ಬೇಕು ಮ್ಯಾಮ್, ಅದಕ್ಕೆ ಅಲ್ಲಿ ಹೋಗೋದು ಇಲ್ಲಿ ಬರೋದು, ಇಲ್ಲಿ ಹೋಗೋದು ಅಲ್ಲಿ ಬರೋದು. ಮ್ಯಾಮ್ ಪಪ್ಪ ಬಂದರೆ ಹೋಗ್ಬೇಕು ಹೋಗ್ಬೇಕು. ಅಲ್ಲಿ ಅಲ್ಲಿ ಎಲ್ಲಿ ಹೋಗ್ತೀಯಾ? ಕುಚಿ ಸಿಟ್ ಡೌನ್.
ಅವ್ರು ಆ್ಯಕ್ಚುಲಿ ಒಂದ್ಸತಿ ಸ್ಕೂಲ್ಗೆ ಬಂದು ಅಡ್ಜಸ್ಟ್ ಆದರೆ ಯಾವಾಗ ಅವರೇ ಇದಾಗ್ತಾರೆ, ಇರ್ತಾರೆ,
ಇರ್ತಾರೆ
ಹ್ಞೂ
ಪರವಾಗಿಲ್ಲ. ಇದೇ ಫಸ್ಟ್ ಅಲ್ವಾ?
ನೋಡಿ,
ಹ್ಞೂ
ಆಟ ಆಡಕ್ಕಿದೆಯಲ್ಲ ಅಂತ ಇರ್ತಾರೆ. ಏನ್ ಬೇಕು? ಏನ್ ಬೇಕು? ಏನ್ ಗ್ರೀನ್ ಕಲರ್ ಬೇಕು ನಿಂಗೆ?
ಗ್ರೀನ್ ಕಲರ್ ಬೇಕಾ ನಿಮಗೆ? ಅನನ್ಯ, ಅನನ್ಯ ಅಲ್ಲ,
ಹ್ಞೂ ಅನನ್ಯ.
What is your name? What is your name?
ಮೇಕೆ.
What is your name first tell me. Horse.
ಟಕ್ಕು ಟಕ್ಕು Horse.
Horse.
Last ಇಯರ್ಗೆ ಬೇಬಿ ಸಿಟ್ಟಿಂಗ್ಗೆ ಸೇರಿಸೋಣ ಅಂತ ಅಂದ್ಕೊಂಡಿದ್ವಿ ಮ್ಯಾಮ್. ಇನ್ನೂ ಇವಳು ಚಿಕ್ಕವಳು ಮತ್ತು ಈ ಥರ ಹೈಪರ್ ಆ್ಯಕ್ಟಿವು ಸ್ವಲ್ಪ ಅಂತ ಅಂದ್ಬಿಟ್ಟು ನಾವೇ ಬೇಡ ಅಂತ ಇದು ಮಾಡಿದ್ವಿ. ಇವಾಗ ತ್ರೀ ಇಯರ್ಸ್ ಆಯ್ತಲ್ಲ ಅಂತ ಅಂದ್ಬಿಟ್ಟು.
ಅಡ್ಜಸ್ಟ್ ಆಗ್ತಾರೆ.
ಹ್ಞೂ
ಮಕ್ಕಳು ಹಂಗಿದ್ರೆ ಕಲ್ತ್ಕೋತಾರೆ ಮ್ಯಾಮ್.
ಹ್ಞೂ
ಪಪ್ಪ ಬಂದ್ರಾ?
ನೋಡಿ ma'am.
Aunty ಕರೀತಾರೆ ಚಿನ್ನಮ್ಮ.
Or a lion.
ಚಿನ್ನಿ ಇಲ್ಲಿ ಸೇರ್ಕೋತೀಯ ನೀನು? ಹಾಂ, ಫ್ರೆಂಡ್ಸ್ ಜೊತೆಗೆ ಆಟ ಆಡ್ಕೊಂಡು. ಹಾಂ.
ಹ್ಮ್ ಟಕ್ಕು ಟಕ್ಕು. No ಟಕ್ಕು ಟಕ್ಕು. You can call horse. Yes, ಕುದುರೆ. Yes ma'am.
ಕುದುರೆ. ಹಾರ್ಸ್.
Yes, please, please sit.
ಆಮೇಲೆ ಅಡ್ಮಿಷನ್ ಪ್ರೋಸೆಸ್ ಎಲ್ಲ ನಮಗೂ ಇಷ್ಟ ಆಯಿತು. ಮತ್ತು ಇಲ್ಲೂ ಅಷ್ಟೇ ಕ್ಲಾಸ್ ರೂಮ್ಸ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ, ಮತ್ತು ಹೈಜಿನ್ ಆಗಿ ಮೇಂಟೈನ್ ಮಾಡಿದ್ದಾರೆ ಎಲ್ಲನೂ. ಸಪ್ರೇಟಾಗಿ ಮಕ್ಕಳಿಗೆ ಅಂತಲೇ ಒಂದೊಂದು ರೂಮಲ್ಲೇ ಅಟ್ಯಾಚ್ ಬಾತ್ರೂಮ್ ಇದೆ. ಅಲ್ಲಿ ಮಕ್ಕಳು ಬಿಟ್ಟು ಇನ್ನೇ ಅಂದರೆ ಫುಲ್ ಹೈ ಹೈಜೀನಾಗಿ ನೋಡ್ಕೊಂಡಿದ್ದಾರೆ. ಆಮೇಲೆ ನಮ್ಮ ಮನೆಯವ್ರು ಮೊದಲು ಸ್ಕೂಲ್ಗಳಲ್ಲಿ ಇರುತ್ತಲ್ಲ ಅಲ್ಲಿ ಸೇರಿಸ್ಬಿಡೋಣ ಅಂತ ಅಂದ್ಕೊಂಡಿದ್ರು, ಬಟ್ ನನಗೆ ಇಷ್ಟ ಇರಲಿಲ್ಲ. ನಾನು ಮಾಂಟೆಸರೀಸಲ್ಲಿ ಸೇರಿಸೋಣ. ಸೊ ಆ ಥರ ಇದ್ದಾಗ ಆ ಮಕ್ಕಳ ಮೇಲೇ ಸ್ವಲ್ಪ ಎಕ್ಸ್ಟ್ರಾ ಕೇರ್ ಇರುತ್ತೆ ಅಂತ ಅಂದ್ಬಿಟ್ಟು, ಸ್ಕೂಲ್ಗಳಲ್ಲಿ ದೊಡ್ಡ ದೊಡ್ಡ ಮಕ್ಕಳು ಇರ್ತಾರೆ, ಇವ್ರಿಗೂ ನೋಡಿದ್ರೆ ಗಾಬರಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಮಾಂಟೆಸರೀಸೇ ಪ್ರಿಫರ್ ಮಾಡಿದೆ. ಫಸ್ಟ್ ಅವ್ರು ಸ್ವಲ್ಪ ಸೆಟ್ ಆಗೋ ತನಕ, ಇಲ್ಲಾಂದರೆ ಸ್ಕೂಲ್ ಮೇಲೇ ಭಯ ಆಗೋ ಅಂಥದ್ದು ಬೇಡ ಅಂತಂದ್ಬಿಟ್ಟು. ಇವಾಗ ಎಷ್ಟು ಚೆನ್ನಾಗಿ ಅವಳೆ ಅಲ್ಲಿಂದ ಬರ್ತಾನೆ ಇರಲಿಲ್ಲ, ಅಷ್ಟು ಇಷ್ಟಪಡ್ತಾಳೆ. ಸೊ ಇದಾಗಿತ್ತು ನಮ್ಮ ಪಾಪುನ ಸ್ಕೂಲ್ ಸರ್ಚಿಂಗ್ ಒಂದು ಮಿನಿ ವ್ಲಾಗ್ ಅಂತ ಹೇಳ್ಬೋದು. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ ಗೈಸ್. ಬಾಯ್, ಟೇಕ್ ಕೇರ್. ಹಾಗೆ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Bye, take care.